ತಾಳಿಕೋಟೆಯ ಪ್ರವಾಸಿ ಮಂದಿರದಲ್ಲಿ ಅಖಂಡ ಕರ್ನಾಟಕ ರೈತ ಸಂಘದಿಂದ ಪತ್ರಿಕಾಗೋಷ್ಠಿ. ಅಖಂಡ ಕರ್ನಾಟಕ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅರವಿಂದ್ ಕುಲಕರ್ಣಿ ಅವರು ಶುಕ್ರವಾರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಆಲಮಟ್ಟಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯದ ನೀರಿನ ಮಟ್ಟ ಹೆಚ್ಚಿಸುವಂತೆ ಸರ್ಕಾರಕ್ಕೆ ಆಗ್ರಹಿಸಿದರು. ಅವರು ಮಾತನಾಡುತ್ತಾ, ನ್ಯಾಯಮೂರ್ತಿ ಬ್ರಿಜೇಶ್ ಕುಮಾರ ನೇತೃತ್ವದ ಎರಡನೇ ನ್ಯಾಯಾಧಿಕರಣವು ಎರಡು ಸಾವಿರದ ಹತ್ತರಲ್ಲಿ ತೀರ್ಪು ನೀಡಿದ್ದರೂ ಇಂದು ಹದಿನೈದು ವರ್ಷ ಕಳೆದರೂ ನೀರಿನ ಮಟ್ಟವನ್ನು ಐನೂರ ಹತ್ತೊಂಬತ್ತು ಪಾಯಿಂಟ್ ಆರು ಸೊನ್ನೆರಿಂದ ಐನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಐದು ಆರು ಮೀಟರ್ಗೆ ಏರಿಸಲು ಕ್ರಮ ಕೈಗೊಳ್ಳಲಾಗಿಲ್ಲ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಪರಸ್ಪರ ಕೆಸರೆರಚಾಟದಲ್ಲಿ ನಿರತರಾಗಿದ್ದು ರೈತರ ಹಿತವನ್ನು ಕಡೆಗಣಿಸುತ್ತಿವೆ ಎಂದು ಆರೋಪಿಸಿದರು. ಆಣೆಕಟ್ಟಿಗಾಗಿ ಲಕ್ಷಾಂತರ ಎಕರೆ ಜಮೀನ ತ್ಯಜಿಸಿ ಮನೆ ಕಳೆದುಕೊಂಡು ನಿರಾಶ್ರಿತರಾಗಿರುವ ರೈತರ ನೋವುಗಳನ್ನು ಅವರು ಉಲ್ಲೇಖಿಸಿ, ಈ ಯೋಜನೆಯನ್ನು ರಾಷ್ಟ್ರೀಯ ಯೋಜನೆ ಎಂದು ಘೋಷಿಸಿ ಕೇಂದ್ರ ಸರ್ಕಾರವೇ ತನ್ನ ಸುಪರ್ದಿಗೆ ತೆಗೆದುಕೊಂಡು ಅನುಷ್ಠಾನಗೊಳಿಸಬೇಕೆಂದು ಆಗ್ರಹಿಸಿದರು. ಅರವಿಂದ್ ಕುಲಕರ್ಣಿ ಎಚ್ಚರಿಕೆ ನೀಡಿ, ಸರ್ಕಾರ ಕಿವಿಗೊಡದಿದ್ದರೆ ಮುಂದಿನ ದಿನಗಳಲ್ಲಿ ರೈತರು ತೀವ್ರ ಹೋರಾಟ ನಡೆಸಬೇಕಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ರೈತ ಮುಖಂಡರಾದ ಗುರುರಾಜ ಪಡಶೆಟ್ಟಿ, ಶ್ರೀನಿವಾಸ್ ಗೊಟಗುಣಕಿ, ಮಡಿವಾಳಪ್ಪ ಕಲಬುರ್ಗಿ, ಆನಂದಗೌಡ ಪಾಟೀಲ್, ಬಸನಗೌಡ ಹಳ್ಳಿ ಪಾಟೀಲ್, ಅಶೋಕ್ ಪಾಟೀಲ್, ಬಿಎಸ್ ಸಜ್ಜನ್, ಬಸನಗೌಡ ಪಾಟೀಲ್ ಹಾಗೂ ರಾಮನಗೌಡ ಹಾದಿಮನಿ ಉಪಸ್ಥಿತರಿದ್ದರು. ವರದಿ S C N T V news, Talikoti.
ಕೃಷ್ಣೆಯ ಕೂಗು ಕೇಳೋರು ಯಾರು? ಈ ಅವಳಿ ಜಿಲ್ಲೆಯ ಕೃಷ್ಣೆಯ ಕೂಗು ಕೇಳೋರು ಯಾರು? ಯಾಕಂದ್ರ ಈ ಬಸವ ಸಾಗರಕ್ಕ ಮತ್ತು ಆಲಿಮಟ್ಟಿಯ ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಗರಕ್ಕ ಭೂಮಿ ದಾನ ಮಾಡಿದವರು ಅವಳಿ ಜಿಲ್ಲೆಯ ಜನ, ಬಿಜಾಪುರ ಮತ್ತು ಬಾಗಲಕೋಟೆ ಜಿಲ್ಲೆಯ ಜನ. ನಾಲ್ಕು ಪಾಯಿಂಟ್ ಐದು ಲಕ್ಷ ಎಕರೆ ಭೂಮಿಯನ್ನು ಅಂದಾಜು ಇಟ್ಟು ಆ ನೀರಿಗಾಗಿ ಕೊಟ್ಟಾರ. ಆದ್ರೂ ಕೂಡ ಈ ಜಿಲ್ಲೆಯನ್ನ ಈ ಜಿಲ್ಲೆಗಳನ್ನ ಬಿ ಸ್ಕೀಮ್ ನಲ್ಲಿ ಸರ್ಕಾರ ಇಟ್ಟಿರುವುದು ಎಷ್ಟು ಸರಿ ಅಂತಕ್ಕಂತ ಪ್ರಶ್ನೆ. ಯಾಕೆ ನೀವು ಬಿ ಸ್ಕೀಮ್ ನಾಗ ಇಟ್ಟಿರಿ? ಎ ಸ್ಕೀಮ ಬಿ ಸ್ಕೀಮ ಇವು ಬೇರೆ ರಾಜ್ಯಗಳಲ್ಲಿ ಇಲ್ಲ, ನಮ್ಮಲ್ಲೇ ಯಾಕೆ ಅದಾವ? ಇದನ್ನ ನೀವೇನ್ ಮಾಡ್ಬೇಕಾಗಿಲ್ಲ, ತೊಡೆದು ಹಾಕಿ ನಮ್ಗೆ ಪರಿಪೂರ್ಣ ನೀರಾವರಿ ಮಾಡ್ಕೊಡ್ಬೇಕು. ಭೂಮಿ ಕೊಟ್ಟಂತ ಜಿಲ್ಲೆಗೆ ನೀವು ನೀರು ಕೊಡದೆ ಉಳಿದ ಆರು ಜಿಲ್ಲೆಗೆ ನೀವು ಇವತ್ತಿನ ದಿನ ನೀರು ಕೊಡ್ತಾ ಇದ್ರಿ. ಇವತ್ತಿನ ದಿನ ಅಲ್ಲಿ ಅತಿವೃಷ್ಟಿ ಆದ್ರ ಸಾವಿರಾರು ಟಿ ಎಂ ಸಿ ನೀರು ವ್ಯರ್ಥವಾಗಿ ದಾಟಿ ಹೋಗ್ತದೆ. ಆದ್ರೆ ನಮ್ಮ ರೈತರಿಗೆ ಸಿಗ್ತಾ ಇಲ್ಲ. ರೈತರ ಹೊಲದಲ್ಲಿ ಇವತ್ತಿನ ದಿನ ಕೆರೆಗಳಾಗ್ಯಾವ, ಆದ್ರೆ ಹೊಲಗಾಲುವೆಗಳಾಗಿಲ್ಲ. ಈ ರೀತಿಯಾಗಿ ರೈತರಿಗೆ ನೀರು ಬಳಕೆಗೆ ಸಿಗ್ತಾ ಇಲ್ಲ. ಈ ರೀತಿ ಯೋಜನೆಗಳನ್ನು ಇರುವುದರಿಂದ ಏನದ, ಇದು ಪರಿಪೂರ್ಣ ಮಾಡ್ಬೇಕಾದ್ರೆ ಸರ್ಕಾರ, ರಾಜಕಾರಣಿಗಳು ಪಕ್ಷ ಭೇದ ಮರೆತು ಒಂದಾಗಬೇಕು, ಎಲ್ಲಾ ಸಂಘಟನೆಗಳು ಒಂದಾಗಬೇಕು. ವಿಜಯಪುರ ಜಿಲ್ಲೆಯ ನೀರಾವರಿ ಯೋಜನೆಯನ್ನ ಎಲ್ಲಾ ವ್ಯಾಪಾರಸ್ಥರಾಗಿರ್ಬೋದು, ನೌಕರ ವರ್ಗದವರಾಗಿರ್ಬೋದು, ಇಂಜಿನಿಯರ್ ಡಾಕ್ಟರ್ಸ್ ಆಗಿರ್ಬೋದು, ರೈತರ ಬೆನ್ನೆಲುಬಾಗಿ ನಿಂತು ಇದನ್ನು ಸಹಕಾರ ಮಾಡಿ ಗೆಲ್ಲಿಸ್ಕೊಡ್ಬೇಕಾಗಿರೋ ಸರ್ಕಾರ ಅಂತೇಳಿ ನಾನು ಕೇಳ್ಕೊಂಡು ನಾನು ಮಾತು ಮುಗಿಸ್ತೇನೆ.
ಭವಿಷ್ಯ ಉಜ್ವಲ ಆಗಲಿ ಅಂತಕ್ಕಂಥದ್ದು ಯಾರು ಒಬ್ರು ವಿರೋಧ ಪಕ್ಷದ ಎಂ ಎಲ್ ಎಗಳು ಮಾತ್ರ ಇಲ್ಲ, ಆಡಳಿತ ಪಕ್ಷದ ಎಂ ಎಲ್ ಎಗಳು ಮಾತ್ರ ಇಲ್ಲ, ಮಂತ್ರಿಗಳು ಮೌನ.
ಯಾರು ಮತ ಹಾಕಿದ್ರೆ ಆಯ್ಕೆ ಮಾಡ್ತಿಸ್ತಾರ? ರೈತರು ನಿಮ್ಮ ಮತ ಹಾಕಿರ್ತಾರ, ನಿಮ್ಗೆ ಅಧಿಕಾರ ಏನ್ ಸಿಗ್ತದ? ನಿಮ್ಮ ನಂಬಿದ್ರು ಏನೋ ಒಂದು ಒಳ್ಳೆ ಕೆಲಸ ಮಾಡ್ತಾರೆ ರೈತರ ಪರವಾಗಿ, ನಮ್ಗೆ ನೀರು ಕೊಡ್ತಾರೆ, ಐದು ನದಿಯರು ಕೂಡ ಕುಡಿಲಿಕ್ಕೆ ನೀರಿಲ್ಲ, ನಮ್ ನೀರಿನ ದಾರಿ ನೀಗಿಸ್ತಾರೆ, ಏನೋ ಒಳ್ಳೆ ಹಾಕ್ಯಾರ. ಅದು ಇವತ್ತು ನೀವು ನಂಬಿ ಮತ ಹಾಕಿದಂತ ನೀವು ಏನ್ ಮಾಡಾಕ್ತೀರಿ? ಖುಷಿ ಬೇಡ. ಯಾಕೆ ಎಲ್ಲ ಶುರುವಾಗಿದೆ ಈ ಒಳ್ಳೆ ಬೆಳವಣಿಗೆ ಎಲ್ಲ ರೈತರು ಬೇಸತ್ತಿದ್ದಾರೆ ಅವಳಿ ಜಿಲ್ಲೆ. ಮುಂದಿನ ದಿನ ತೀರ್ಮಾನಗಳು ಬಹಳ ಕಷ್ಟ ಬರ್ತವೆ ನಿಮ್ಮ ವಿಷಯದಲ್ಲಿ. ಹಳ್ಳಿಗಳಿಗೆ ಹೋಗಿ ಮತ ಕೇಳೋದು ಬಹಳ ತೊಂದರೆ ಆಗ್ತವೆ. ಯಾಕಂದ್ರೆ ಪ್ರತಿ ಜಿಲ್ಲೆಯಲ್ಲಿ ರೈತ, ಪ್ರತಿಯೊಂದು ತಾಲೂಕು ಹಳ್ಳಿಗಳಲ್ಲಿ ರೈತರು ಕೇಳಿದಾಗ ಇಲ್ಲ ಸಾಕಪ್ಪ ಸಾಕು, ಇವ ಸವಾಸ ಬೇಡ, ಎಲ್ಲಾ ಪಕ್ಷದವ್ರು ಹಣೆ ಬರ ನೋಡ್ದಂಗ ನಿನ್ನ ಬರ್ಲಿ ಮುಂದೆ ಚುನಾವಣೆ ತೆಗೆದುಕೊಂಡು ಈ ರೀತಿಯಾಗಿ ರೈತರ ಒಂದು ಮನಸ್ಸಿನಿಂದ ಬರ್ತಾ ಇದ್ದಾವೆ ಭಾವನೆಗಳು. ಅಂತಾದ ತರಬಾರ್ದನೆ ಸರ್ಕಾರದ ಮಟ್ಟದಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಮಾಡಲಿಲ್ಲ, ಒಂದು ವಿಶೇಷ ಅಧಿವೇಶನ ಕರೆದು ವಿಜಯಪುರ ಜಿಲ್ಲೆ ವಿಷಯವಾಗಿ ವಿಶೇಷ ನೀರಾವರಿ ಸಲುವಾಗಿ ಕರೆದು ಚರ್ಚೆ ಮಾಡಿ ದುಡ್ಡು ಕೊಡ್ರಿ, ದುಡ್ಡು ಕೊಟ್ಟು ಕೆಲಸ ಚಾಲು ಮಾಡ್ಬೇಕು. ಪಡ್ಕೊಳ್ಳೋಕೆ ಸಾಧ್ಯ ಆದ್ರೆ ವಿಜಯಪುರದಲ್ಲಿ ವಿಜಯಪುರ ಮತ್ತು ಬಾಗಲಕೋಟೆ ಅವಳಿ ಜಿಲ್ಲೆ ಎಂಬತ್ತು ಟಿ ಎಂ ಸಿ ನೀರನ್ನು ಬಳಕೆ ಸಿಗ್ತದೆ ಹೆಚ್ಚುವರಿ. ಇಡೀ ವಿಜಯಪುರ ಜಿಲ್ಲೆ, ಬಾಗಲಕೋಟೆ, ವಿಜಯಪುರ ಸಮೃದ್ಧಿ ನಾಡಾಗ್ತದ, ರೈತರ ಬದುಕು ಹಸನಾಗ್ತದ. ಇದನ್ನ ಯಾಕೆ ಇವರು ಆಲೋಚನೆ ಮಾಡ್ಲಿಕ್ಕೆ ತಯಾರಿಲ್ಲ? ಸುಮ್ಮನೆ ಕುಂಟ ನೆಪ ಹೇಳಿ ಮಹಾರಾಷ್ಟ್ರದ ಕಡೆ ಬೊಟ್ಟ ಮಾಡಿ ತೋರಿಸೋದನ್ನು ನಿಲ್ಲಿಸಬೇಕಿದೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರದವರು. ಮನೆ ಮನೆ ಖ್ಯಾತೆ ತೆಗೆದ್ರು ಮಹಾರಾಷ್ಟ್ರದವರು, ಇಲ್ಲ ಆಲ್ಮಟ್ಟಿ ಹಿನ್ನೀರಿನಿಂದ ನಮಗ ಮಹಾಪುರ ಬಂದು ಸಾಂಗ್ಲಿ, ಮಿರಾಜ್, ಕೊಲ್ಲಾಪುರ ಇವು ಕೆಲವು ನಾಲ್ಕೈದು ಜಿಲ್ಲೆಗಳು ನಮಗೆ ಪ್ರವಾಹ ಪೀಡಿತ ಆಗಿ ನಮ್ಗೆ ಬಹಳ ತೊಂದರೆ ಆಗಿದೆ ಹಳ್ಳಿಯೊಳಗ. ಯಾವುದೇ ಕಾರಣಕ್ಕೂ ಐನೂರ ಇಪ್ಪತ್ನಾಲ್ಕು ರೂಪಾಯಿ ನೀರು ನಿಲ್ಲಿಸಬೇಡ ಅಂತ ಹೇಳಿ ಖ್ಯಾತೆ ತೆಗೆದು ಆ ಭಾಗದ ರೈತರನ್ನ ಮುಂದಿಟ್ಟುಕೊಂಡು ಎತ್ತಿ ಕಟ್ಟಿ ಅಲ್ಲಿ ಸಚಿವರ ಹೋರಾಟ ಕೇಳಿದ್ರು. ಅವ್ರ ಹಿಂದ ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತನೇ ಸಾಲಿನಲ್ಲಿ ತಮ್ಮದೇ ಸರ್ಕಾರದಲ್ಲಿ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಈಗ ನಿವೃತ್ತಿ ಆಗಿದ್ದವರು ನಂದಕುಮಾರ್ ವಡ್ನರೆ ತಿಳ್ಕೊಂಡು ಅವ್ರನ್ನ ಅಧ್ಯಯನ ಕಳಿಸಿದ್ರು. ಆಲಮಟ್ಟಿ ವ್ಯಾಪ್ತಿಯೊಳಗೆ ಹೋಗಿ ನೀವು ಅದನ್ನ ಅಧ್ಯಯನ ಮಾಡಿ ವರದಿ ಕೊಡ್ರಿ, ಆಲಮಟ್ಟಿ ಹಿನ್ನೀರಿನಿಂದ ಮಹಾಪುರ ಬಂತು ಅಥವಾ ಏನ್ ಬೇರೆ ಕಾರಣ ತಿಳ್ಕೊಂಡು ವರದಿ ಕಳಿಸ್ತಾ ಇಲ್ಲಿ ಅಧ್ಯಯನ ಕಳಿಸಿದಾಗ ಅವರು ಸಂಪೂರ್ಣ ಅಧ್ಯಯನ ಮಾಡಿ ಅವರಿಗೆ ಮನವರಿಕೆ ಆದ ನಂತರ ಸ್ಪಷ್ಟವಾದಂತಹ ವರದಿಯನ್ನ ಮಹಾರಾಷ್ಟ್ರ ಸರ್ಕಾರಕ್ಕೆ ಅವರದೇ ಒಬ್ಬ ಅಧಿಕಾರಿ ಕೊಟ್ಟು ಕಳಿಸಿದ್ರು. ಆಲಮಟ್ಟಿ ಹಿನ್ನೀರಿನಿಂದ ಇದು ಯಾವುದೇ ಕಾರಣಕ್ಕೂ ಮಹಾರಾಷ್ಟ್ರದ ನಾಲ್ಕೈದು ಜಿಲ್ಲೆಗಳ ಪ್ರಭಾವ ಉಂಟಾಗಿಲ್ಲ, ಇದು ಇರುವುದು ಮಹಾರಾಷ್ಟ್ರದಲ್ಲಿ ಸಮಸ್ಯೆ ಇದೆ ತಿಳ್ಕೊಂಡು ಸ್ಪಷ್ಟವಾದಂತಹ ವರದಿಯನ್ನ ಕೊಟ್ಟಿದ್ದಾರೆ. ಆ ವರದಿಯನ್ನು ಕೊಟ್ಟರು ಸಹಿತ ಅದನ್ನು ಗಣನೆಗೆ ತೆಗೆದುಕೊಳ್ಳದೆ ಅನಾವಶ್ಯಕವಾಗಿ ನಮ್ಮ ರೈತರನ್ನ ಹಾಳು ಮಾಡಬೇಕಂತಕ್ಕಂಥ ಒಂದು ದುರುದ್ದೇಶವನ್ನು ಇಟ್ಟುಕೊಂಡು ಇವತ್ತು ಖ್ಯಾತೆ ತೆಗೆಯುವಂಥದ್ದು ಮಹಾರಾಷ್ಟ್ರ ಸರ್ಕಾರ ನಡೆದದು. ಇದನ್ನು ಕೇಂದ್ರ ಸರ್ಕಾರ ಮಧ್ಯಸ್ಥಿಕೆ ವಹಿಸಬೇಕು.
ಕರ್ನಾಟಕ ಸರ್ಕಾರನೂ ಕರೆಸ್ರಿ, ನೀರಾವರಿ ತಜ್ಞರು ಕರೆಸ್ರಿ, ಕರೆಸಿದ್ರ ಬಗ್ಗೆ ಒಂದು ಅಂತಿಮವಾದಂತ ಒಂದು ನಿಲುವು ತಾಳಬೇಕು. ಅದನ್ನು ಬಿಟ್ಟು ಇವತ್ತ ಬರೇ ಕೇವಲ ರಾಜಕಾರಣ ಮಾಡೋದು, ಕಾಲಹರಣ ಮಾಡೋದು ಒಂದೇ ಇವತ್ತು ಮಾಡಕತ್ತಾರ. ನನಗನ್ನಿಸ್ತಾ ಇದೆ, ಇಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕ ಅಧಿಕಾರ ಅದ ಸರ್ಕಾರ, ಕೇಂದ್ರದಲ್ಲಿ ಬಿಜೆಪಿ ಅದ. ನಾವಿದನ್ನ ಅನುಷ್ಠಾನಕ್ಕೆ ತಂದು ಕಾಮಗಾರಿ ಪೂರ್ಣಗೊಳಿಸಿ ಸಮಗ್ರ ನೀರಾವರಿ ಮಾಡಿದ್ರೆ ಕ್ರೆಡಿಟ್ ಆ ಪಕ್ಷಕ್ಕೆ ಹೋಗೈತಿ, ನಮಗ ನಾಳೆ ತೊಂದರೆ ಆಗ್ತದೆ ಚುನಾವಣೆ ಸಂದರ್ಭದಲ್ಲಿ ಇರ್ತಕ್ಕಂಥದ್ದು. ಇದೇನೋ ಒಂದು ಒಳಗೆ ಹುನ್ನಾರ ಅನ್ಸಾಕತ್ತ. ಇವತ್ತು ಯಾವ ಪಕ್ಷ ನಿಮ್ಮ ಅಧಿಕಾರ ಒಳಗೆ ಹೋಗ್ತೀನಿ, ರೈತರ ಬದುಕು ನೋಡ್ಬೇಕಿಲ್ಲಿ. ಎಲ್ಲ ಕಳ್ಕೊಂಡವರು, ತ್ಯಾಗ ಮಾಡಿದವರು, ಬೀದಿಗೆ ಬಂದಂತ ರೈತರ ಬದುಕನ್ನು ನೋಡ್ಲಿಕ್ಕೆ ತಮ್ಮ ಪಕ್ಷ ಅಧಿಕಾರ ಮುಖ್ಯ ನಿಮ್ಗೆ. ಈ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಅಧಿಸೂಚನೆ ಹೊರಡಿಸಬೇಕು. ಇವತ್ತು ಹದಿನೈದು ವರ್ಷ ಹದಿನೈದು ವರ್ಷ ಆದ್ರೂ ಸಹಿತ ಇವತ್ತು ನ್ಯಾಯಾಧೀಕರಣ ತೀರ್ಪು ಹೊರಗೆ ಬಂದ್ರು ಒಂದು ಗೆಜೆಟ್ ನೋಟಿಫಿಕೇಶನ್ ಆಗಿಲ್ಲ. ಮತ್ತೆ ಇವ್ರು ಇವ್ರು ಯಾಕೆ ಅಧಿಕಾರ ಕೊಡಬೇಕು? ಅಧಿಕಾರ ನಡೆಸುವಂತ ಕೆಲಸ ಏನದ? ಆ ಕಾರಣಕ್ಕಾಗಿ ರಾಜ್ಯ ಸರ್ಕಾರ ಮತ್ತೊಮ್ಮೆ ಒಂದು ನಿಯೋಗ ತೆಗೆದುಕೊಂಡು ಹೋಗುವಂತ ಕೆಲಸ ಮಾಡಬೇಕು. ಜಲಸಂಪನ್ಮೂಲ ಸಚಿವರು, ಅಧಿಕಾರಿಗಳು, ಮುಖ್ಯ.